ಹೋರಾಟ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಜಯನಗರ ವಾರ್ಡ್ನ ಮುಖ್ಯ ರಸ್ತೆ ಹೊಂಡ ಗುಂಡಿಗಳಿಂದ ಕೂಡಿದ್ದು, ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಮತ್ತು ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಿಲ್ಲ ಎಂದು ಆರೋಪಿಸಿ ಸ್ಥಳೀಯ ನಿವಾಸಿಗಳು ಇಂದು ಜಯನಗರ ಮಿಲಿಟರಿ ಗ್ರೌಂಡ್ ಸಮೀಪದಲ್ಲಿ ಪ್ರತಿಭಟನೆ ನಡೆಸಿದರು. ಸ್ಥಳೀಯ ಮುಖಂಡರುಗಳಾದ ರಾಕೇಶ್ ಕುಂಟಿಕಾನ, ಬೆಟ್ಟ ಜಯರಾಮ್ ಭಟ್, ಜೂಲಿಯಾನ ಕ್ರಾಸ್ತಾ, ಮುದ್ದಪ್ಪ ಜಯನಗರ, ರಂಜಿತ್ ಕುಮಾರ್, ನಗರ ಪಂಚಾಯತ್ ಸದಸ್ಯ ಶರೀಫ್ ಕಂಟಿ ಮೊದಲಾದವರು ಪ್ರತಿಭಟನೆಯಲ್ಲಿ ಮಾತನಾಡಿದರು.
ಇವತ್ತು ನಮ್ಮ ಪರಿಸ್ಥಿತಿ ರಸ್ತೆ ಬಂದಿದೆ. ಕಳೆದ 2024ರಂದು ಮುಖ್ಯಾಧಿಕಾರಿ ಮತ್ತು ತಹಸೀಲ್ದಾರಿಗೆ ಮನವಿ ನೀಡಿದೆ. ಆದರೆ ಇಷ್ಟು ಒಂದು ವರ್ಷ ಕಳೆದರೂ ಕೂಡ ಇಷ್ಟುವರೆಗೆ ಯಾರು ಬಂದು ಪರಿಶೀಲನೆ ಮಾಡಿಲ್ಲ. ಹೇಗೆ ಆಗಿದೆ ಅಂತ ಪರಿಶೀಲನೆ ಮಾಡಿಲ್ಲ. ರಸ್ತೆ ಹೇಗೆ ಹೋಗಲಿ ಅವರು ಹೊಂಡ ಗುಂಡಿ ತುಂಬಿದೆ. ಅದರಲ್ಲಿ ಶಾಲೆ ಮಕ್ಕಳು ಎರಡು ಸೈಡಿಂದ ಹೋಗ್ತಾ ಇದ್ದಾರೆ. ಅದು ಕೂಡ ಅವರಿಗೆ ಕಷ್ಟ ಆಗ್ತದೆ. ಬೆಳಿಗ್ಗೆ ಹೋಗುವಾಗ ಯೂನಿಫಾರ್ಮ್ ಅದೆಲ್ಲ ಮಣ್ಣಲ್ಲಿ ಚಂಡಿ ಹಾಕಿ ಕ್ಲಾಸಲ್ಲಿ ಕೂತ್ಕೊಳ್ಳಬೇಕು. ಅಂದರೆ ನಾನು ಆಗ್ರಹಿಸ್ತೇನೆ, ಮೊದಲು ಚರಂಡಿ ಹೊಂಡದ ಮಾಡಬೇಕು, ಮೋರಿಯನ್ನು ರಿಪೇರಿ ಮಾಡಿ ನೀರು ಸರಾಗಿ ಹೋಗುವಾಗೆ ಮಾಡಬೇಕು. ಹಾಗೆ ಮಾಡಿದರೆ ಮಾತ್ರ ರಸ್ತೆ ಹೊಂಡ ಗುಂಡಿ ಆಗಲಿ ಸಾಧ್ಯ ಇಲ್ಲ. ಆದ್ದರಿಂದ ಆದಷ್ಟು ಬೇಗ ಹೊಂಡವನ್ನು ಮುಚ್ಚಿ ಈ ವಾರವೇ ಮಾಡಬೇಕು. ಇಲ್ಲಾಂದರೆ ಮುಂದಿನ ವಾರದಲ್ಲಿ ನಾವು ನಗರ ಪಂಚಾಯತ್ ಬೀಗ ಹಾಕಿ ಮುತ್ತಿಗೆ ಹಾಕುವ ಪ್ರಯತ್ನದಲ್ಲಿ ಇದ್ದೇವೆ ನಾವು.
ನಾನು ಈ ಮಾರ್ಗದಲ್ಲಿ ದಿವಸಕ್ಕೆ 8ರಿಂದ 10 ಸಲ ಹೋಗ್ತೇನೆ. ಪ್ರತಿ ಸಲವೂ ಮುನ್ಸಿಪಾಲ್ಟಿಯವರಿಗೆ, ಚೀಫ್ ಆಫೀಸರಿಗೆ, ಇದಕ್ಕೆ ಸಂಬಂಧಪಟ್ಟರೆ ಶಾಪ ಹಾಕಿಕೊಂಡು ನನ್ನ ಡಿಸ್ಕೆಲ್ಲ ಜಾರಿ ಕೆಳಗೆ ಬಂದಿದೆ. ಬೋನ್ ಸ್ಪೆಷಲಿಸ್ಟ್ ಡಾಕ್ಟರ್ಗೆ ಹೋಗೋದು ಡೈಲಿ. ಆದಷ್ಟು ಬೇಗ ಮಾಡಿಸಿಕೊಡಿ ಅಂತ ಎಲ್ಲರ ಪರವಾಗಿ ಪ್ರಾರ್ಥನೆ, ಪ್ರಾರ್ಥನೆ ಅಲ್ಲ, ಡಿಕ್ಟೇಷನ್, ಎಚ್ಚರಿಕೆ.
ಇಲ್ಲಿಯ ಇಬ್ಬರು ನಗರ ಪಂಚಾಯತ್ನ ಸದಸ್ಯರುಗಳ ದಿವ್ಯ ಮೌನದಿಂದಾಗಿಯೇ ಇಲ್ಲಿನ ಹದಗೆಟ್ಟ ರಸ್ತೆಗಳು ಸರಿಯಾಗದೇ ಇರಲು ಕಾರಣವಾಗಿದೆ ಎಂದು ಸೇರಿದ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿ ಸ್ಥಳೀಯ ನಗರ ಪಂಚಾಯತ್ ಸದಸ್ಯರುಗಳಿಗೆ ಮತ್ತು ನಗರ ಪಂಚಾಯತ್ನ ಆಡಳಿತಕ್ಕೆ ಧಿಕ್ಕಾರವನ್ನ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರಲ್ಲದೆ ಪಂಚಾಯತ್ ಅಧ್ಯಕ್ಷರು ಅಥವಾ ಮುಖ್ಯಾಧಿಕಾರಿಗಳು ಇಲ್ಲಿಗೆ ಬಂದು ನಮ್ಮ ಮನವಿ ಸ್ವೀಕರಿಸಿ ಆದಷ್ಟು ಶೀಘ್ರದಲ್ಲಿ ರಸ್ತೆ ದುರಸ್ತಿಪಡಿಸಿಕೊಡುವ ಬಗ್ಗೆ ಪೂರ್ಣ ಭರವಸೆ ನೀಡಬೇಕೆಂದು ಆಗ್ರಹಿಸಿದರು. ಬಳಿಕ ಪ್ರತಿಭಟನಾ ಸ್ಥಳಕ್ಕೆ ಮುಖ್ಯ ಅಧಿಕಾರಿ ಸುಧಾಕರ್ ಮತ್ತು ಜಯನಗರ 3ನೇ ವಾರ್ಡ್ನ ಸದಸ್ಯರಾದ ಬಾಲಕೃಷ್ಣ ಭಟ್ ಕೊಡಂಕೇರಿಯವರು ಬಂದಿದ್ದು, ಪ್ರತಿಭಟನಾಕಾರರು ಜೋರಾಗಿ ಧಿಕ್ಕಾರ ಕೂಗಲು ಆರಂಭಿಸಿದ್ರು. ಈ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳಾದ ಅಸ್ರಫ್ ಸಂಗಮ್, ಶ್ರೀಮತಿ ತಾರಾ ಆರ್ಐ, ಡಿಆರ್ ಗಾರ್ಮೆಂಟ್ಸ್ನ ಮಾಲಕ ರಾಮಚಂದ್ರ, ಪ್ರಸನ್ನ ಕುಮಾರ್, ಸಂಘಟಕರಾದ ಸುಂದರ ಕುತ್ಪಾಜೆ, ರಮೇಶ್ ಪೂಜಾರಿ, ಶಫಿ ಜಯನಗರ ಹಾಗೂ ಮೊದಲಾದವರು ಹಾಜರಿದ್ದರು.
ಈ ತುಮಕೂರು ಜಿಲ್ಲೆಯ ತುರುವೇಕೆರೆ ಒಂದು ವಿಧಾನಸಭಾ ಕ್ಷೇತ್ರ ಇದೆ. ಅಲ್ಲಿ MT Krishna ಅವರು ಈಗ ಕೂಡ MLA ಆಗಿದ್ದಾರೆ. ಇದು ನಾನು ಹತ್ತಿರದಿಂದ ನೋಡಿದ ವಿಷಯನ ಹೇಳ್ತಾ ಇದ್ದೇನೆ. ಅವರು 140 ಕೋಟಿ ರೂಪಾಯಿಯನ್ನು ನಗರಕ್ಕೆ ಅನುದಾನ ತಂದಿದ್ದಾರೆ. 140 ಕೋಟಿ ರೂಪಾಯಿ ನಗರಕ್ಕೆ ಅನುದಾನ ತಂದಿದ್ದಾರೆ. ನೀವು ಆಗ ಒಂದು ಆಲೋಚನೆ ಮಾಡಿಕೊಳ್ಳಿ, ಈ ನಗರ ಹೇಗೆ ಆಗಿರ್ಬೋದು ಅಲ್ಲಿಂದ. ಅವರು ಈಗ ಕೂಡ MLA ಆಗಿದ್ದಾರೆ, ಕಂಟಿನ್ಯೂಸ್ MLA ಆಗ್ತಾ ಇದ್ದಾರೆ. ಸುಮ್ಮನೆ ಅವರು MLA ಆಗ್ತಾ ಇಲ್ಲ. 140 ಕೋಟಿ ರೂಪಾಯಿ ನಗರಕ್ಕೆ ತಂದಿದ್ರೆ ಅವರು ಹಳ್ಳಿಗಳಿಗೆ ಎಷ್ಟು ತಂದಿರ್ಬೋದು?
ಹೇಳೋದು ನಾನು. ನಮಗೆ 140 ಕೋಟಿ ಬೇಡ, ಒಂದು ನನ್ನ ಲೆಕ್ಕದಲ್ಲಿ ಒಂದು 25 ಕೋಟಿ ರೂಪಾಯಿ ಇದ್ದರೆ ಈ ನಗರದ ಎಲ್ಲ ರಸ್ತೆಗಳನ್ನು ಸರಿ ಮಾಡ್ಬೋದು. ನಾವೀಗ ಒಳ ಒಳ ರಸ್ತೆಯನ್ನು ಸರಿ ಮಾಡಬೇಕು ಅಂತ ನಾನು ಹೇಳೋದಲ್ಲ. ಈಗ ಮುಖ್ಯ ರಸ್ತೆಗಳು, ಈಗ ಹಳೆಗೇಟಿಂದ ಇಲ್ಲಿ ಕುತ್ಪಾಜವರೆಗೆ ಒಂದು ರಸ್ತೆ, ಪ್ಲಸ್ ಇಲ್ಲಿ Kodiyalbel road, Jattiballa road, junior college road, ಮತ್ತು ನಿಮ್ಮ ಜೂನಿಯರ್ ಕಾಲೇಜ್ ರೋಡ್ಗಳು, ಮತ್ತು ಈಚೆಲ್ಲಿ ಜೋಸರ್ ಕಾಲೇಜ್ ಅಲ್ಲಿ ಒಂದು ರೋಡ್ ಜೂನಿಯರ್ ಕಾಲೇಜ್ ಕನೆಕ್ಟ್ ಮಾಡುವಂಥದ್ದು, ಆ ರೋಡ್ಗಳು, ಇದನ್ನು ಸರಿ ಮಾಡಲಿ. ಈಗ ನೋಡಿ ಮುಂದೆ ನಮಗೆ ಯಾವ ರೋಡ್ಗಳು ಸರಿ ಇಲ್ಲ. ಈಗ ಬಳ್ಳಾರಿ ರೋಡ್ ಹೇಗಿದೆ, ಈಗ ಸುಬ್ರಹ್ಮಣ್ಯ ರೋಡ್ ಹೇಗಿದೆ, ಈ ಮುಖ್ಯ ರಸ್ತೆಗಳನ್ನು ಸರಿ ಮಾಡಿ. ಇದು ಮುಖ್ಯ ರಸ್ತೆ, ತುಂಬ ಜನ ಹೋಗ್ತಾರೆ. ಕಟ್ ರೋಡ್ಗಳನ್ನು ಮತ್ತೆ ಮಾಡಿ, ಆಯ್ತಲ್ಲ. ನಾವು ಸಬುಗಳನ್ನು ಹೇಳಿಕೊಂಡು ದಿನ ದುಡುದು ಬೇಡ. ಖಂಡಿತ ನಾನು ಹೇಳ್ತೇನೆ, ನಿಮಗೆ ನಾವು ಸಹಕಾರ ಕೊಡ್ತೇವೆ. MLAಗಾಗಲಿ MPಗಾಗಲಿ ಒಂದು ಸ್ಪೆಷಲ್ ಫಂಡ್ ಒಂದು ಸ್ವಲ್ಪ ತರಿಸಿ, ಒಂದು 10 ಕೋಟಿ ತರಿಸಿ ಒಂದು ಮುಖ್ಯ ರಸ್ತೆಗಳನ್ನು ಸರಿ ಮಾಡಿ ನೋಡಿ. ನೀವು ನೋಡ್ತೀರಿ ಇಲ್ಲಿ. ಈಗ ಮತ್ತೊಂದು ಹೇಳ್ತಾನೆ, ಅಮೃತ್ ಯೋಜನೆಯಲ್ಲಿ ಏನೆಲ್ಲ ಅವಾಂತರಗಳಾಗಿದೆ ಅಂತ ಇಟ್ಕೊಳ್ಳಿ. ಪ್ರತಿ ರೋಡಲ್ಲಿ ಒಂದು ರೋಡಲ್ಲಿ ಹೋಗ್ತಾ ಇಲ್ಲ. ನಿಮಗೆ ಸರಿಯಾಗಿ ಇದನ್ನು ನೋಡಬೇಕು ಅಂತಾದರೆ ನೀವು ಗುರುಂಪು ರೋಡಲ್ಲಿ ಹೋಗಿ ನೋಡಬೇಕು, ಗುರುಂಪು ಆಲೆಟ್ ರೋಡಲ್ಲಿ ಹೋಗಿ ನೋಡಬೇಕು. ಅಲ್ಲಿ ಸೈಡಲ್ಲಿ ಅಗ್ದಿದ್ದಾರೆ, ಇಲ್ಲಿ ಅಂದಾಜು ಅಗ್ದಿದ್ದಾರೆ, ಅಲ್ಲಿ ಅದನ್ನು ಪ್ಯಾಚ್ ವರ್ಕ್ ಮಾಡಿದ್ದಾರೆ. ಆ ಕಟ್ಟು ಎಷ್ಟು ಕಟ್ ಮಾಡಿದ್ದಾರೆ, 1 ಮೀಟರ್ ಅಷ್ಟು ಕಟ್ ಮಾಡಿದ್ದಾರೆ, ಅಲ್ಲಿ ಪೈಪ್ ಹಾಕಿದ್ದಾರೆ, ಅಲ್ಲಿ ಪ್ಯಾಚ್ ವರ್ಕ್ ಮಾಡಿದ್ದಾರೆ. ಅದೆಲ್ಲ ಈಗ ಒಂದು 2-2 ಇಂಚು ಕೆಳಗೆ ಹೋಗ್ತಾ ಉಂಟು. ಇದು ನಾನು ಡೈಲಿ ಹೋಗ್ತಾನೆ, ಹಾಗೆ ನನಗೆ ಅದರ ಕರೆಕ್ಟ್ ಗೊತ್ತುಂಟು, ಆಯ್ತಲ್ಲ. ಅದು ಇನ್ನು ವಾಪಸ್ ಮಾಡಬೇಕು, ಅದು ಬೇಡ. ಇಲ್ಲಿ ಪೈಪನ್ನು ಕಟ್ ಮಾಡಿದರೆ ಎಲ್ಲ ರೋಡ್ಗಳಲ್ಲಿ ಕಟ್ ಮಾಡಿ ಒಂದು 5-5 6-6 ಇಂಚು ಕಟ್ ಮಾಡಿದ್ದಾರೆ. ಅದನ್ನು ಬಂದು ಫಿಲಪ್ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರೆ, ಈಗ ಕೆಲವು ಪ್ರಾಯದವರು ಹೇಳ್ತಾರೆ, ನಾವು ರಿಕ್ಷಾದಲ್ಲಿ ಹೋಗುವಾಗ ನಾವು ರಿಕ್ಷಾ ಅಲ್ಲಿ ಆ ಸ್ಪಾಟಿಗೆ ಹೊರಗೆ ಎದ್ದು ನಿಂತುಕೊಳ್ಳೋದು ಅಂತ, ಅಂದರೆ ಅವ್ರಿಗೆ ಆಗುದಿಲ್ಲ. ಅದನ್ನೊಂದು ಸಣ್ಣ, ಈಗ ನೋಡಿ ನಿನ್ನೆ ಮೊನ್ನೆ ಕಾಂಕ್ರೀಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಸಿಮೆಂಟ್ ಹಾಕಿ ಎಲ್ಲ ಅದು ಎಲ್ಲಿ ಎಲ್ಲಿ ನಿಲ್ತದೆ, ಅದೆಲ್ಲ ಹೋಗಿದೆ, ಇಲ್ಲಿ ಕಾಣ್ತಾ ಉಂಟು, ಎಲ್ಲ ಎಲ್ಲ ಹೋಗಿದೆ. ಅದನ್ನೊಂದು ನಮಗೆ ಒಂದು ಮಾಡಿಸ್ಲಿಕ್ಕೆ ಆಗುದಿಲ್ಲ, ನಗರ ಪಂಚಾಯತ್ ಅವರಿಗೆ ಮಾಡಿಸ್ಲಿಕ್ಕೆ ಆಗುದಿಲ್ಲ. ಮೆಂಬರ್ಗಳಿಗೆ ಯಾರು ಅಧ್ಯಕ್ಷರು ಉಪಾಧ್ಯಕ್ಷರು ಯಾರು ಒಂದು ಎಷ್ಟು ಅದನ್ನು 2 ದಿನದ ಕೆಲಸ. ನಿಮಗೆ ಈಗ ಮಳೆಗಾಲ ಹಿಡಿಯೋ ಮುಂದೆ 2 ದಿವಸ ಕಂಪ್ಲೀಟ್ ಮುಗಿತಿತ್ತು, ಒಂದೇ ಒಂದು ಆ ಗ್ಯಾಪ್ಗಳು ಭರ್ತಿ ಆಗಲಿಲ್ಲ. ನಾನೀಗ ಮತ್ತೊಮ್ಮೆ ಕೂಡ ಮನವಿ ಮಾಡ್ತೇನೆ, ನಾವು ಯಾರನ್ನು ದೂಷಣೆ ಮಾಡುವುದಲ್ಲ, ಯಾರನ್ನು ಹೊಣೆಗಾರಿಕೆ ಮಾಡುವುದಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಎಲ್ಲರೂ, ಅಧಿಕಾರಿಗಳೆಲ್ಲರೂ ಸೇರಿ ನಮಗೆ ಒಂದು ಈ ಮುಖ್ಯ ರಸ್ತೆಯನ್ನು ಸರಿ ಮಾಡಿಕೊಡ್ಬೇಕು. ಮತ್ತು ಗ್ಯಾಪ್ಗಳು ಎಲ್ಲೆಲ್ಲಿ ಉಂಟು, ಮೈನ್ ನಾನು ಹೇಳ್ತೇನೆ, ಅಮೃತ ಯೋಜನೆ ಆದರೂ ಯಾರು ಇಂಜಿನಿಯರ್ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಯಾರು ಅದಕ್ಕೆ ಗುತ್ತಿಗೆದಾರರು, ಅವರನ್ನು ಫಸ್ಟಿಗೆ ತಂದು ನಿಲ್ಲಿಸಬೇಕು ಹೇಳಿದಲ್ಲ. ಯಾಕಂದರೆ ಫುಲ್ಲು ತಪ್ಪು ಅವರದ್ದೇ, ಅವರು ಮಾಡಿಬಿಟ್ಟು ಹೋಗಿದ್ದಾರೆ, ಇನ್ನು ಯಾಕೆ ಮಾಡೋದು ಅವರು ಇನ್ನು? ಈಗ ಅಮೃತ ಯೋಜನೆ ಒಳ್ಳೆ ಯೋಜನೆ, ನಾವು ಹಾಳು ಯೋಜನೆ ನಮಗೆ ಬೇಕಾದ್ದೇ ಅದು, ಆಯ್ತಲ್ಲ. ನಮಗೆ ಒಮ್ಮೆ ಕಷ್ಟ ಅನುಭವಿಸ್ಬೇಕು ನಾವೆಲ್ಲ, ಆದರೆ ಅದನ್ನು ಮಾಡಿಕೊಡ್ಬೇಕಲ್ಲ, ಅವರಿಗೆ ಜವಾಬ್ದಾರಿ ಉಂಟಲ್ಲ. ಹಾಗೆ ಅಗ್ದೋಗಿದ್ರೆ ಆಗ್ತದ? ನಾನು ಇನ್ನು ಮತ್ತೊಮ್ಮೆ ಮನವಿ ಮಾಡ್ತೇನೆ ಎಲ್ಲರಿಗೂ ಕೂಡ, ಶಾಸಕರಿಗೆ, ಸಂಸದರಿಗೆ, ನಗರ ಪಂಚಾಯತಿಗೆ, ಎಲ್ಲರಿಗೂ ನಾನು ಮತ್ತೊಮ್ಮೆ ಮನವಿ ಮಾಡ್ತೇನೆ, ದಯವಿಟ್ಟು ನಮ್ಮ ಸಮಸ್ಯೆಯನ್ನು ಆಲಿಸಿ ನಮ್ಮ ರೋಡನ್ನು ಸರಿ ಮಾಡಿಕೊಡಿ. ನಿಮಗೆ ನಾವು ಯಾವತ್ತೂ ಚಿರಋಣಿ ಆಗ್ತೇವೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.
ಸ್ಥಳಕ್ಕೆ ಆಗಮಿಸಿ ಮನವಿ ಸ್ವೀಕರಿಸಿ ಮಾತನಾಡಿದ ಮುಖ್ಯಾಧಿಕಾರಿಯವರು, ಇದೀಗ ರಸ್ತೆಯ ಹೊಂಡ ಮುಚ್ಚಿ ಚರಂಡಿ ರಿಪೇರಿ ಮಾಡಿ ಸಂಚಾರಕ್ಕೆ ಯೋಗ್ಯವಾಗಿಸಲಾಗುವುದು. ಮಳೆ ಕಡಿಮೆಯಾದ ಬಳಿಕ ಸಂಪೂರ್ಣ ರಸ್ತೆಯ ಅಭಿವೃದ್ಧಿ ಕಾರ್ಯ ನಡೆಸಲಾಗುವುದೆಂದು ಭರವಸೆ ನೀಡಿದರು. ಈ ವೇಳೆ ಪ್ರತಿಭಟನಾಕಾರರು ಇದು ಕೇವಲ ಭರವಸೆ ಮಾತ್ರವಾಗದೆ ಕೂಡಲೇ ಕಾರ್ಯಪ್ರವೃತ್ತಿ ಕೂಡ ಆಗಬೇಕು, ಇಲ್ಲದಿದ್ದರೆ ಮುಂದಿನ ಹೋರಾಟ ಪಂಚಾಯತ್ ಮುಂಭಾಗದಲ್ಲಿ ಇರುತ್ತೆ ಎಂದು ಎಚ್ಚರಿಕೆ ನೀಡಿ ಬಳಿಕ ಪ್ರತಿಭಟನೆಯನ್ನ ಹಿಂಪಡೆದರು. ಉಸ್ಮಾನ್ ಜಯನಗರ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದ್ರು.
ಹೋರಾಟ ಹೋರಾಟ, ಹೋರಾಟ ಹೋರಾಟ, ಧಿಕ್ಕಾರ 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 ಧಿಕ್ಕಾರ.
ನಮ್ಮ ಈ ರಸ್ತೆ ಒಂದು 30 ವರ್ಷದಿಂದ ಮೇಲ್ಪಟ್ಟು ಹದಗೆಟ್ಟು ನಾವು ಎಲ್ಲ ಲಿಖಿತವಾಗಿ ಎಲ್ಲ ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ನೀವು ಸರಿಸುಮಾರು 3 ವರ್ಷದಿಂದ ಮೇಲೆ ಆಯ್ತು ಇಲ್ಲಿ ಬಂದು ಎಲ್ಲರಿಗೆ ಚೀಫ್ ಆಫೀಸರಿಗೆ ಕೊಟ್ಟಿದ್ದೇವೆ, ತಹಶೀಲ್ದಾರರಿಗೆ ಕೊಟ್ಟಿದ್ದೇವೆ, ನಮ್ಮ ನಗರ ಪಂಚಾಯತ್ ಅಧ್ಯಕ್ಷರುಗಳಿಗೂ ಕೊಟ್ಟಿದ್ದೇವೆ, MLAಗೆ ಸಹ. ಯಾರು ಇದರ ಬಗ್ಗೆ ಮುತುವರ್ಜಿ ವಹಿಸುವುದಿಲ್ಲ. ಅಷ್ಟು ಕಂಡಮಾಗಿ ಜನಸಾಮಾನ್ಯ ಸಮೇತ ಇಲ್ಲಿ ನಡೆದಾಡ್ಲಿಕ್ಕೆ ಕಷ್ಟ. ನೀವು ಈ ಥರ ಆಗಿ ಸಣ್ಣ ಸಣ್ಣ ಗ್ಯಾಪ್ಗಳಲ್ಲಿ ಮಾತ್ರ ಕಾಂಕ್ರೀಟ್ ಆಗಿದೆ ಹೊರತು ಬೇರೆ ಯಾವುದೇ ರಸ್ತೆಗಳು ಸರಿ ಇಲ್ಲ. ಇಲ್ಲಿಂದ ನಮಗೆ ಕುತ್ಪಾದಿವರೆಗೆ ನಿಮಗೆ ಒಮ್ಮೆ ಹೋಗ್ಬೋದು ಸರ್, ಬೇಕಾದ್ರೆ ಕರ್ಕೊಂಡು ಹೋಗ್ತೇವೆ ನಿಮ್ಮನ್ನು. ಅಲ್ಲ ಅಲ್ಲ ಹೋಗಿದ್ದೀರಿ ಖಂಡಿತ ಹೇಳು.
ಶಾಲೆ ಮಕ್ಕಳು ಚರಂಡಿಯಲ್ಲಿ ಹೋಗ್ಬೇಕು,
ಫಸ್ಟ್ ಮುಖ್ಯ ರಸ್ತೆ ಸರಿ ಮಾಡಬೇಕು.
ಅಲ್ಲ, ಅಷ್ಟು ಮೊನ್ನೆ ನೋಡಿ ಮಣ್ಣು ಹಾಕಿದ್ರಲ್ಲಿ ಎಷ್ಟು ತೊಂದರೆ ಆಗಿದೆ ನಿಮಗೆ ಗೊತ್ತುಂಟು. ಸಣ್ಣ ಸಣ್ಣ ಪ್ಯಾಚ್ ವರ್ಕ್ಗಳಿಗೆ ಮಣ್ಣು ಹಾಕಿ ಬಿಡುದು, ಇದು ಉಬ್ಬಿಕೊಂಡು ಇನ್ನೂ ಮತ್ತೆ ಹೋಗ್ಲಿಕ್ಕೆ ಕಷ್ಟ ಆಗಿ
ನಡ್ಕೊಂಡು ಹೋಗುವಾಗಿಲ್ಲ ಶಾಲೆ ಮಕ್ಕಳಿಗೆ.
ಇವತ್ತು ಕಾಂಕ್ರೀಟ್ ಹಾಕಿದ್ದಾರೆ ಸರ್, ಅಲ್ಲಿ ಎಲ್ಲ ನೀರಿಗೆ ಹೋಗ್ತಾ ಉಂಟು ಹಳ್ಳಕ್ಕೆ.
ಎಷ್ಟೋ ಜನ ಬಿದ್ದದೆಲ್ಲ ಇದುಂಟು.
ಅಲ್ಲ, ಅದು ನಿಲ್ಲುವುದಿಲ್ಲ ಸರ್, ಈ ಮಳೆ ಎಲ್ಲಿ ನಿಲ್ತದೆ? ಬಿಸಿಲು ಇರುವ ಹಾಕಬೇಕು ಅದು.
ಇಲ್ಲಿ ಒಬ್ಬೊಬ್ಬರು ಒಬ್ಬೊಬ್ಬರೇ ಮಾತಾಡಿ.
ಈಗ ನಿನ್ನೆ ಹಾಕಿದೆ, ಇವತ್ತಿಲ್ಲ ಇಲ್ಲಿ.
ಮಾತಾಡಿ ಮಾತಾಡಿ ಸರ್, ಇಲ್ಲಿ ಸರ್, ಇಲ್ಲಿ ಒಂದು ನಿಮಿಷ.
ಒಬ್ಬೊಬ್ಬರು ಮಾತಾಡಿ.
ನಮಸ್ತೆ ನಮಸ್ತೆ.
ಹಲೋ, ನಮಸ್ತೆ ನಮಸ್ತೆ. ಅಲ್ಲೇ ಇದ್ದೇನೆ, ಅಲ್ಲೇ ಇದ್ದೇನೆ.
ಈಗ ಒಂದು ವಾರದಲ್ಲಿ ಸರಿ ಮಾಡಿ ಕೊಡ್ಬೇಕು ಸರ್. ಭರವಸೆ ಕೊಟ್ಟೆ ನೀವು ಹೋಗ್ಬೇಕು ಇಲ್ಲಿಂದ.
ಅವರು ಕ್ಯಾನ್ಸಲ್ ಆಗಿ ವಾಪಸ್ ಬಂದಿದ್ದಾರೆ.
ಹಸನ ಜಯನಗರ, Suddinewssullia.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.
ಇದೀಗ Sullia ನಗರದಲ್ಲಿ ಭಾರೀ ರಿಯಾಯಿತಿಯ ಕೊಡುಗೆ. ನೇರವಾಗಿ ಗಾರ್ಮೆಂಟ್ಸ್ ಮುಖಾಂತರ ರಿಟೇಲ್ ಗ್ರಾಹಕರಿಗೆ ಅಪ್ ಟು 80% ವರೆಗೆ ರಿಯಾಯಿತಿಯ ಮಾರಾಟ. Banaras cotton silk, georgette, chiffon, Bengali cotton, crepe silk, Gadwal cotton, Poonam ಮತ್ತು ಇನ್ನು ಹಲವಾರು ರೀತಿಯ ಸೀರೆಗಳು ಲಭ್ಯವಿದೆ. ಕೇವಲ 150 ರೂಪಾಯಿಗೆ ಮಾತ್ರ. ರು 550ರಿಂದ 950ರವರೆಗೆ ಮಾರಾಟವಾಗುವ ಬ್ರಾಂಡೆಡ್ ಬಟ್ಟೆಗಳು ಕೇವಲ ರೂಪಾಯಿ 200ರಿಂದ 250 ರೂಪಾಯಿಗಳು ಮಾತ್ರ. Branded office wear, T shirt, night pant, acrylic collar T shirt, sport wear T shirt, loose neck T shirt, round neck T shirt, track pants, Rajasthani printed cotton kurti, Ahmedabad printed cotton kurti, cotton patch work kurti, ladies nighty, Patiala pant, leggings, palazzo pant, XL, XXL, XXXL T ಶರ್ಟ್ಗಳು ದೊರೆಯುತ್ತದೆ. Bra panties, slip, sports bra, cotton tights ದೊರೆಯುತ್ತದೆ. Jeans pant, cotton pant, formal pant, palazzo set ಕೇವಲ 400 ರೂಪಾಯಿಗಳು ಮಾತ್ರ. ಕೆಲವೇ ದಿನಗಳು ಮಾತ್ರ. ಇಂದೇ ಭೇಟಿ ನೀಡಿರಿ. ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣದ ಹಿಂಭಾಗ, Sullia. ದೂರವಾಣಿ ಸಂಖ್ಯೆ 9886859823. Sullia ದ ಜನತೆಗೆ ಸುವರ್ಣ ಅವಕಾಶ. ಇಂದೇ ಭೇಟಿ ನೀಡಿರಿ.